ಹೆಣ್ಣು ಮಕ್ಕಳಲ್ಲಿ ಮುಟ್ಟಾದಾಗ, ಅಂದರೆ ಪ್ರತಿ ತಿಂಗಳಾಗ್ತಕ್ಕಂಥ ಒಂದು ಪೀರಿಯಡ್ಸ್ನಲ್ಲಿ ಸ್ವಲ್ಪ ಬದಲಾವಣೆ, ವೇರಿಯೇಷನ್ ಆದಾಗ ಸಾಮಾನ್ಯವಾಗಿ ಡಾಕ್ಟರ್ಸ್ ಹತ್ರ ಹೋಗಿ ಕನ್ಸಲ್ಟ್ ಮಾಡ್ತಾರೆ. ಯಾವ ರೀತಿ ಬದಲಾವಣೆ ಆದಾಗ ಅಂತಂದರೆ, ಇರ್ರೆಗ್ಯುಲರ್ ಆಗಿತ್ತು ಅಂತಂದರೆ, ಪ್ರತಿ ತಿಂಗಳು ಆಗಬೇಕಾಗಿರ್ತಕ್ಕಂಥದ್ದು ಒಂದು ತಿಂಗಳಿಗಿಂತ ಎಕ್ಸ್ಟ್ರಾ ಒಂದು ವಾರ ಅಥವಾ 2 ವಾರ ಮುಂದಕ್ಕೆ ಹೋಗ್ತಕ್ಕಂಥದ್ದು ಅಥವಾ ಬೇಗ ಆಗ್ತಕ್ಕಂಥದ್ದು, 15-20 ದಿವಸಕ್ಕೆ ಪ್ರತಿ ತಿಂಗಳು ಮುಟ್ಟಾಗ್ತಕ್ಕಂಥ ಸಮಸ್ಯೆ ಇದ್ದಾಗ, ಜೊತೆಗೆ ಬ್ಲೀಡಿಂಗ್ ಜಾಸ್ತಿ ಇದ್ದಾಗ, ಪ್ರತಿ ತಿಂಗಳು ಆಗ್ತಕ್ಕಂಥ ಮುಟ್ಟು ಒಂದು ವಾರ 10 ದಿವಸ 15 ದಿವಸ ಗಂಟಲೆ ಈ ರೀತಿ ಬ್ಲೀಡಿಂಗ್ ಆಗ್ತಾ ಇದ್ದರೆ ಆವಾಗ, ಅಥವಾ ಬ್ಲೀಡಿಂಗ್ ತುಂಬ ಕಡಿಮೆ ಆದಾಗ, ಅಥವಾ ಪೇಯ್ನ್ ಇದ್ದರೆ, ಅಂದರೆ ಮುಟ್ಟಾಗ್ತಕ್ಕಂಥ ಸಮಯದಲ್ಲಿ ಹೊಟ್ಟೆಯ ಕೆಳಭಾಗದಲ್ಲಿ ತುಂಬಾ ಪೇನು, ವಾರಗಂಟಲೆ ಪೇನ್ ಇರ್ತಕ್ಕಂಥದ್ದು, ಮುಟ್ಟಾಗಲೇ ಆಗದೇ ಇರಲಿ ಹೊಟ್ಟೆ ನೋವು ಬರ್ತಾ ಇರ್ತಕ್ಕಂಥದ್ದು, ಜೊತೆಗೆ ಬ್ಯಾಕ್ ಪೇನು, ಕೆಳಭಾಗದಲ್ಲಿ ಸೊಂಟದ ಕೆಳಭಾಗದಲ್ಲಿ ನೋವು ಬರ್ತಕ್ಕಂಥದ್ದು, ಈ ಸಮಸ್ಯೆಗಳಿದ್ದಾಗ, ಅದ್ರ ಜೊತೆಗೆ ಇನ್ಫರ್ಟಿಲಿಟಿ ಅಂದರೆ ಮಕ್ಕಳಾಗ್ತಾ ಇಲ್ಲ ಅಂತ ಸಮಸ್ಯೆ ಇದ್ದಾಗ ಸಾಮಾನ್ಯವಾಗಿ ಡಾಕ್ಟರ್ನ ಹೋಗಿ ಕನ್ಸಲ್ಟ್ ಮಾಡ್ತಾರೆ. ಅದರಲ್ಲೂ ಗೈನಕಾಲಜಿಸ್ಟ್ನ ಹೋಗಿ ಕನ್ಸಲ್ಟ್ ಮಾಡ್ತಾರೆ. ಈ ರೀತಿ ಕನ್ಸಲ್ಟ್ ಮಾಡಿದಾಗ ಫಸ್ಟ್ ಅಡ್ವೈಸ್ ಮಾಡ್ತಕ್ಕಂಥದ್ದು ಒಂದು ಸ್ಕ್ಯಾನಿಂಗ್ ಮಾಡಿಸ್ಬಿಡಿ, ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಿಸ್ಬಿಡಿ, ಹೊಟ್ಟೆ ಸ್ಕ್ಯಾನ್ ಮಾಡಿಸಿ ಅಂತ ಹೇಳ್ತಾರೆ. ಈ ರೀತಿ ಸ್ಕ್ಯಾನ್ ಮಾಡಿಸಿದಾಗ ಸಾಮಾನ್ಯವಾಗಿ ಕಾಣ್ತಕ್ಕಂಥ ಒಂದು ಸಮಸ್ಯೆ ಅಂತಂದರೆ ಫೈಬ್ರಾಯ್ಡ್ ಯೂಟ್ರಸ್ ಅಂತೇಳಿ, ಅಂದರೆ ಗರ್ಭಕೋಶದಲ್ಲಿ ಗಂಟಿರ್ತಕ್ಕಂಥದ್ದು. ಏನಿದು ಗರ್ಭಕೋಶದಲ್ಲಿ ಗಂಟು, ಇದರಿಂದ ಏನಾದ್ರು ಏನು ಸಮಸ್ಯೆ ಆಗುತ್ತೆ, ಏನು ಪರಿಹಾರ ಇದಕ್ಕೆ ಅಂತ ನೋಡೋಣ ಅಂತೆ. ಇದು ಫೈಬ್ರಾಯ್ಡ್ ಯೂಟ್ರಸ್ ಅಂದರೆ ಗರ್ಭಕೋಶದಲ್ಲಿ ಕಾಣಿಸ್ಕೊಳ್ತಕ್ಕಂಥ ಚಿಕ್ಕ ಚಿಕ್ಕ ಒಂದು ಗಂಟುಗಳು. ಈ ಗಂಟುಗಳು ಯಾವಾಗ ಕಾಣಿಸ್ಕೊಳ್ಳುತ್ತೆ ಅಂತಂದರೆ ಒಂದು ಚೈಲ್ಡ್ ಬೇರಿಂಗ್ ಏಜ್ ಅಂತ ಹೇಳ್ತೀವಿ. ಅಂದರೆ ತಾಯಿ ಮಗುವನ್ನು ಹಡಿಯತಕ್ಕಂಥ ಒಂದು ವಯಸ್ಸು ಏನಿರ್ತತಲ್ಲ, ಅಂದರೆ ಮಕ್ಕಳಲ್ಲಿ ಈ ಸಮಸ್ಯೆ ಕಾಣಿಸ್ಕೊಳ್ಳಲ್ಲ. ಒಂದು ಪೀರಿಯಡ್ ಸ್ಟಾರ್ಟ್ ಆದಾಗ, ಹೆಣ್ಣು ಮಕ್ಕಳಲ್ಲಿ ಪೀರಿಯಡ್ಸ್ ಸ್ಟಾರ್ಟ್ ಆಗುತ್ತಲ್ಲ, ಅಲ್ಲಿಂದ ಹಿಡಿದು ಯಾವಾಗ ಪೀರಿಯಡ್ಸ್ ಎಂಡ್ ಆಗುತ್ತೆ, ವಯಸ್ಸಾದ್ಮೇಲೆ ಯಾವಾಗ ಮುಟ್ಟು ನಿಲ್ಲುತ್ತಲ್ಲ, ಅಲ್ಲಿವರೆಗೂ ಆ ಒಂದು ಏಜ್ನಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತೆ. ಅಂದರೆ ಮಕ್ಕಳಲ್ಲಿ ಈ ಸಮಸ್ಯೆ ಫೈಬ್ರಾಯ್ಡ್ ಯೂಟ್ರಸ್ ಗರ್ಭಕೋಶದಲ್ಲಿ ಗಂಟು ಮಕ್ಕಳಲ್ಲಿ ಕಾಣಿಸ್ಕೊಳ್ಳಲ್ಲ, ಹಾಗೂ ವಯಸ್ಸಾದವರಲ್ಲಿ ಅಂದರೆ ಮುಟ್ಟು ನಿಂತವರಲ್ಲಿ ಕೂಡ ಈ ಒಂದು ಗರ್ಭಕೋಶದ ಗಂಟು ಕಾಣಿಸ್ಕೊಳ್ಳೋದಿಲ್ಲ. ಅಂದರೆ ಕಾರಣ ಏನು ಅಂತ ನೋಡೋದು ಇಲ್ಲೇ ಗೊತ್ತಾಗ್ಬಿಡುತ್ತೆ. ಆ ಒಂದು ಸಮಯದಲ್ಲಿ ಪೀರಿಯಡ್ಸ್ ಆಗ್ತಕ್ಕಂಥ ಸಮಯದಲ್ಲಿ ಏನಿರುತ್ತೆ, ರಕ್ತದಲ್ಲಿ ಒಂದು ಬ್ಲಡ್ ಹಾರ್ಮೋನ್ಸ್ ಇರುತ್ತೆ. ಈ ಒಂದು ಹಾರ್ಮೋನ್ಸ್ನಲ್ಲಿ ಯಾವಾಗ ಒಂದು ವೇರಿಯೇಷನ್ ಆಗುತ್ತೋ ಅಂತಹ ಸಮಯದಲ್ಲಿ ಮಾತ್ರ ಒಂದು ಗಂಟು ಕಾಣಿಸ್ಕೊಳ್ಳುತ್ತೆ. ಮಕ್ಕಳಲ್ಲಿ ಆ ಹಾರ್ಮೋನ್ಸ್ ಜಾಸ್ತಿ ಇರಲ್ಲ, ವಯಸ್ಸಾದ್ಮೇಲೂ ಕೂಡ ಆ ಹಾರ್ಮೋನ್ಸ್ ಇರಲ್ಲ, ಹಾಗಾಗಿ ಅವರಲ್ಲಿ ಕಾಣಿಸ್ಕೊಳ್ಳಲ್ಲ. ಈ ಮಧ್ಯ ವಯಸ್ಸಿನಲ್ಲಿ ಏನಿರುತ್ತಲ್ಲ ಅಲ್ಲಿ ಹಾರ್ಮೋನಲ್ಲಿ ವೇರಿಯೇಷನ್ ಆಗ್ಬಿಟ್ಟು ಈ ಒಂದು ಗಂಟು ಕಾಣಿಸ್ಕೊಳ್ತಾ ಇರ್ತದೆ. ಅಂದರೆ ಹೆಣ್ಣು ಮಕ್ಕಳಲ್ಲಿ ಅವ್ರ ಜೀವನದಲ್ಲಿ ಆಲ್ಮೋಸ್ಟ್ ಒಂದು 80% ಹೆಣ್ಣು ಮಕ್ಕಳಲ್ಲಿ ಈ ಒಂದು ಗರ್ಭಕೋಶದಲ್ಲಿ ಗಂಟು ಕಾಣಿಸ್ಕೊಳ್ತಕ್ಕಂಥ ಸಮಸ್ಯೆ 80% ಇದ್ದೇ ಇರುತ್ತೆ. ಇದು ಚಿಕ್ಕ ಚಿಕ್ಕ ಸಣ್ಣ ಗಂಟಿರ್ಬೋದು, ಅಥವಾ ದೊಡ್ಡದಾಗಿರ್ಬೋದು, ಅಥವಾ ಒಂದಿರ್ಬೋದು, ಅಥವಾ ಮಲ್ಟಿಪಲ್ ತುಂಬಾ ಗಂಟುಗಳಿರ್ಬೋದು. ಸರಿ, ಯಾವ್ಯಾವ ಲಕ್ಷಣಗಳು ಏನು ಕಾಣಿಸ್ಕೊಳ್ತೀವಿ, ಏನು ತೊಂದರೆ ಕಾಣಿಸ್ಕೊಳ್ತೀವಿ ಗರ್ಭಕೋಶದಲ್ಲಿ ಗಂಟಿದ್ರೆ ಅಂತ ನೋಡೋದಾದರೆ, ನಾನು ಹೇಳಿದಾಗೆ ಇರ್ರೆಗ್ಯುಲರ್ ಸೈಕಲ್ಸ್ ಇರ್ತತೆ. ಮಂತ್ಲಿ ಆಗಬೇಕಾಗ್ತಕ್ಕಂಥ ಪೀರಿಯಡು ಜಾಸ್ತಿ ದಿವಸ ಆಗ್ಬೋದು ಅಥವಾ ಕಡಿಮೆ ದಿವಸನೂ ಆಗ್ಬೋದು, ಇರ್ರೆಗ್ಯುಲರ್ ಸೈಕಲ್ಸ್ ಆಗುತ್ತೆ. ಬ್ಲೀಡಿಂಗು, ಎಕ್ಸಸ್ ಬ್ಲೀಡಿಂಗ್, ಸಾಮಾನ್ಯವಾಗಿ ಬ್ಲೀಡಿಂಗ್ ಕಡಿಮೆ ಇರಲ್ಲ, ಬ್ಲೀಡಿಂಗ್ ಜಾಸ್ತಿ ಇರುತ್ತೆ. 8 ದಿವಸ, 10 ದಿವಸ, 15 ದಿವಸ, ಕೆಲವರಿಗೆ ತಿಂಗಳ ಫುಲ್ಲು ಬ್ಲೀಡಿಂಗ್ ಇರ್ತಕ್ಕಂಥ ಒಂದು ಸಮಸ್ಯೆ ಇರ್ತದೆ. ನೋವು ಅಂತ ನೋಡೋದಾದರೆ ಹೊಟ್ಟೆ ನೋವು, ಹೊಟ್ಟೆಯ ಕೆಳಭಾಗದಲ್ಲಿ ನೋವು ಬರ್ತಕ್ಕಂಥದ್ದು, ಜೊತೆಗೆ ಸೊಂಟದ ಕೆಳಭಾಗದಲ್ಲಿ ನೋವು ಬರ್ತಕ್ಕಂಥ ಸಮಸ್ಯೆನೂ ಕಾಣಿಸ್ಕೊಳ್ಳುತ್ತೆ. ಜೊತೆಗೆ ಈ ಒಂದು ಗಂಟು ಅಕಸ್ಮಾತ್ ದೊಡ್ಡದಾಗಿತ್ತು ಅಂತಂದರೆ ಏನಾಗುತ್ತೆ, ಯೂರಿನ್ನಿಗೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅಂದರೆ ಸ್ವಲ್ಪ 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 ಯೂರಿನ್ ಫ್ರೀಕ್ವೆಂಟಾಗಿ ಯೂರಿನ್ ಹೋಗ್ತಕ್ಕಂಥ ಒಂದು ಸಮಸ್ಯೆ ಕಾಣಿಸ್ಕೋಬೋದು ಯಾವಾಗ ಈ ಒಂದು ಗಂಟು ದೊಡ್ಡದಿದ್ದರೆ. ಅದ್ರ ಜೊತೆಗೆ ಒಂದು ಕಾನ್ಸ್ಟಿಪೇಷನ್ ಅಂದರೆ ಮೋಷನ್ ಮಾಡಲಿಕ್ಕೂ ಕೂಡ ಸಮಸ್ಯೆ ಆಗ್ಬೋದು. ಯಾವಾಗ ಈ ಒಂದು ಗಂಟು ದೊಡ್ಡದಿದ್ದು ಅದರ ಪ್ರೆಷರಿಂದ ಈ ಮೋಷನ್ ಮಾಡಲಿಕ್ಕೆ ಅಥವಾ ಯೂರಿನಿಗೆ ಸಮಸ್ಯೆ ಕಾಣಿಸ್ಕೋಬೋದು. ಸರಿ, ಈ ಒಂದು ಗಂಟು ಆಗಲಿಕ್ಕೆ ಕಾರಣ ಏನು, ಗರ್ಭಕೋಶದಲ್ಲಿ ಗಂಟು ಆಗಲಿಕ್ಕೆ ಕಾರಣ ಏನು ಅಂತ ನೋಡೋದಾದರೆ 99% ಏನು ರೀಸನ್ ಅಂತಲೇ ಇಲ್ಲ, ಅದರಲ್ಲಿ ಗೊತ್ತಾಗಿಲ್ಲ ಆ್ಯಕ್ಚುಲಿ ಯಾಕೆ ಆಗ್ತಾಯಿದೆ ಅಂತ ಗೊತ್ತಿಲ್ಲ. ಬಟ್ ಮೇನ್ ನಾವೇನು ಹೇಳ್ಬೋದು, ಹಾರ್ಮೋನ್ಸ್ ರಿಲೀಸ್ ಆಗ್ತಕ್ಕಂಥ ಒಂದು ಸಮಯದಲ್ಲಿ ಆಗ್ತಾ ಇದೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಾ ಇದೆ. ಈ ಹಾರ್ಮೋನಲ್ ಇಂಬ್ಯಾಲೆನ್ಸಿಗೆ ಏನೇನು ಕಾರಣ ಇದೆ ಅಂತ ನೋಡ್ತಾ ಹೋದರೆ, ಅಂದರೆ ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಅಂತಲೇ ಹೇಳಬೇಕು. ಗರ್ಭಕೋಶದಲ್ಲಿ ಗಂಟಾಗಲಿಕ್ಕೆ ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಅದಾವೆ. ಅವ್ಯಾವೇನು ಏನೇನು ಅಂದರೆ, ಒಂದೇದು ಒಬೆಸಿಟಿ, ಅಂದರೆ ಅತಿಯಾದ ತೂಕ, ತೀರಾ ದಪ್ಪ ಇರ್ತಕ್ಕಂಥದ್ದು ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಮಾಡುತ್ತೆ. ವಿಟಮಿನ್ ಕೊರತೆ, ಅದರಲ್ಲೂ ಮೇನಾಗಿ ವಿಟಮಿನ್ ಡಿ ಕೊರತೆ ಆಗ್ತಕ್ಕಂಥದ್ದು ಒಂದು ರಿಸ್ಕ್ ಫ್ಯಾಕ್ಟರು. ಅತಿಯಾದ ಒಂದು ಮಾಂಸ ಸೇವನೆ, ಮೀಟ್ ಅತಿಯಾಗಿ ತಿಂತಕ್ಕಂಥದ್ದು ಒಂದು ರಿಸ್ಕ್ ಫ್ಯಾಕ್ಟರ್ ಆಗುತ್ತೆ. ಕಡಿಮೆ ಆಗಿರ್ತಕ್ಕಂಥ ಒಂದು ಫೈಬರ್, ನೋಡಿ ಮಾಂಸಾಹಾರ ಜಾಸ್ತಿ ಮಾಡ್ತೀವಿ, ಫೈಬರ್ ಇರ್ತಕ್ಕಂಥ ತರಕಾರಿನ ಕಡಿಮೆ ಮಾಡ್ತೀವಲ್ಲ, ಕಡಿಮೆ ಫೈಬರ್ ಇರೋದು ಕೂಡ ಒಂದು ರಿಸ್ಕ್ ಫ್ಯಾಕ್ಟ್ರು. ಅತಿಯಾಗಿ ಒಂದು ಮದ್ಯಪಾನ ಮಾಡ್ತಕ್ಕಂಥದ್ದು ಅದು ಕೂಡ ಮೇಜರ್ ಒಂದು ರಿಸ್ಕ್ ಫ್ಯಾಕ್ಟರ್ ಆಗುತ್ತೆ. ವಿಟಮಿನ್ಸ್ ಡೆಫಿಷಿಯನ್ಸಿಯಲ್ಲಿ ಒಂದು ವಿಟಮಿನ್ ಡಿ ಡೆಫಿಷಿಯನ್ಸಿ ಆಗೋ ಹಾಗೆ ವಿಟಮಿನ್ ಎ ಕೊರತೆ ಆದರೂ ಕೂಡ ಈ ಸಮಸ್ಯೆ ಆಗುತ್ತೆ. ಜೊತೆಗೆ ಕೆಲವೊಂದು ಮಿನರಲ್ಸ್ ಕೊರತೆ ಆದಾಗ, ಅಂದರೆ ಕ್ಯಾಲ್ಶಿಯಮು, ಮೆಗ್ನೀಷಿಯಮು ಜೊತೆಗೆ ಫಾಸ್ಫರಸ್ ಕೊರತೆ ಆದಾಗಲೂ ಕೂಡ ಈ ಒಂದು ಗಂಟು ಗರ್ಭಕೋಶದಲ್ಲಿ ಗಂಟು ಆಗ್ತಕ್ಕಂಥ ಒಂದು ಸಾಧ್ಯತೆ ಇರ್ತದೆ. ಸರಿ, ಹಾಗಿದ್ರೆ ಏನು ಮಾಡಬೇಕು, ಏನು ಟ್ರೀಟ್ಮೆಂಟ್ ಇದಕ್ಕೆ ಅಂತಂದರೆ ರಿಸ್ಕ್ ಫ್ಯಾಕ್ಟರ್ಸ್ನ ಸರಿ ಮಾಡ್ತಾ ಹೋಗ್ತಕ್ಕಂಥದ್ದು. ಜನರಲಾಗಿ ನೀವು ಡಾಕ್ಟರ್ಸ್ನ ಹೋಗಿ ಮೀಟ್ ಮಾಡಿ ಗಂಟಿದೆ ಅಂತ ಗೊತ್ತಾದ ಈಗ ಜನರಲಾಗಿ ಅಡ್ವೈಸ್ ಮಾಡೋದು ಅವರು ಟ್ಯಾಬ್ಲೆಟ್ ತೊಗೊಳ್ಳಿ ಅಂತ ಹೇಳ್ಬಿಡ್ತಾರೆ. ಅದರಲ್ಲೂ ಕೂಡ ಹಾರ್ಮೋನಲ್ ಟ್ಯಾಬ್ಲೆಟ್ನ ಕೊಡ್ತಾರೆ, ಕರಗುತ್ತೆ ಅಂತ ಹೇಳ್ಬಿಟ್ಟು. ಆದಷ್ಟು ಅವಾಯ್ಡ್ ಮಾಡಿ ಟ್ಯಾಬ್ಲೆಟ್ನ. ಹಾರ್ಮೋನಲ್ ಟ್ಯಾಬ್ಲೆಟ್ ತೊಗೊಂಡು ನೀವು ಆ ಒಂದು ತಿಂಗಳು ಅಥವಾ 2 ತಿಂಗಳು 3 ತಿಂಗಳು ಬ್ಯಾಲೆನ್ಸ್ ಮಾಡಿರ್ತೀರ, ಮತ್ತು ಅದು ಆಗ್ತಿದ್ದಾಗೆ ಮತ್ತೆ ಗಂಟುಗಳು ಕಾಣಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತು ಇನ್ನಷ್ಟು ದೊಡ್ಡ ಗಂಟುಗಳು ಕಾಣಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಹಾರ್ಮೋನೆಲ್ಲ ಟ್ಯಾಬ್ಲೆಟ್ ತೊಗೊಂಡು ಸರಿ ಮಾಡ್ಕೊಳ್ಳೋದಲ್ಲ, ನ್ಯಾಚುರಲ್ ಆಗಿ ನಾವು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಎರಡನೇದಾಗಿ ಸರ್ಜರಿ ಮಾಡಿಸ್ಬಿಡಿ ಅಂತಾರೆ. ಇನ್ನೂ ಕೆಲವರು ಡಾಕ್ಟರ್ಸ್ ಹೇಳ್ತಾರೆ, ಇಲ್ಲ ಇಲ್ಲ ಗಂಟಿದೆ, ಗಂಟಿದ್ರೆ ಆಪ್ರೇಷನ್ ಮಾಡಿಸ್ಕೊಂಬಿಡಿ. ಯಾಕೆ ಆಪ್ರೇಷನ್ ಮಾಡಿಸ್ಬೇಕು ಅಂದರೆ, ಇಲ್ಲ ರಿಸ್ಕು, ಇದು ಕ್ಯಾನ್ಸರ್ ಆಗಿ ಟರ್ನ್ ಆಗ್ಬೋದು ಅಂತ ಹೇಳ್ತಾರೆ. 100 ಅಲ್ಲ 200% ಈ ಗರ್ಭಕೋಶದಲ್ಲಿ ಕಾಣಿಸ್ಕೊಳ್ತಕ್ಕಂಥ ಒಂದು ಫೈಬ್ರಾಯ್ಡನ್ನು ಗಂಟು ಯಾವುದೇ ಕಾರಣಕ್ಕೂ ಇದು ಕ್ಯಾನ್ಸರ್ ಆಗಿ ತಿರುಗೋದಿಲ್ಲ. ಇದೊಂದು ನ್ಯಾಚುರಲಾಗಿ ಆಗ್ತಕ್ಕಂಥ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ನ್ಯಾಚುರಲ್ ಆಗಿ ಆಗ್ತಕ್ಕಂಥ ಗಂಟು ಯಾವುದೇ ರೀತಿಯ ಸಮಸ್ಯೆನೂ ಕೂಡ ನಿಮಗೆ ಮಾಡೋದಿಲ್ಲ. ಸೊ ಹಾಗಾಗಿ ಜನರಲಾಗಿ ಹೇಳಬೇಕು, ನಿಮ್ಗೆ ಏನು ಸಮಸ್ಯೆ ಇಲ್ಲ, ಹೆಲ್ತ್ ಇಶ್ಯೂಸ್ ಇಲ್ಲ ಅಂತ ಒಂದು ಸ್ಕ್ಯಾನಿಂಗ್ ಮಾಡಿದಾಗ ಏನಾದ್ರು ಗಂಟು ಕಾಣಿಸ್ಕೊಂಡ್ರೆ ಯಾವುದೇ ಒಂದು ಟ್ರೀಟ್ಮೆಂಟ್ ತೊಗೋಬೇಡಿ, ನೆಗ್ಲೆಕ್ಟ್ ಮಾಡಿ, ಏನು ಸಮಸ್ಯೆ ಮಾಡೋದಿಲ್ಲ ಇದು. ಸರ್, ಅದರಿಂದ ಸಣ್ಣ ಪುಟ್ಟ ಸಮಸ್ಯೆಗಳಾಗ್ತಾಯಿದೆ, ಪೀರಿಯಡ್ಸಲ್ಲಿ ವೇರಿಯೇಷನ್ ಆಗ್ತಾಯಿದೆ, ತೊಂದರೆ ಆಗ್ತಾಯಿದೆ ಅಂತ ಅಂದಾಗ ಅದಕ್ಕೆ ನೀವು ನ್ಯಾಚುರಲಾಗಿ ಅದನ್ನು ಸರಿಪಡಿಸೋದು ಹೇಗೆ ಅಂತಂತಂದರೆ, ಒಂದನೇದಾಗಿ ಹಾರ್ಮೋನ್ ಬ್ಯಾಲೆನ್ಸ್ ಮಾಡಲಿಕ್ಕೆ ಮೈಂಡ್ ರಿಲ್ಯಾಕ್ಸ್ ಆಗಿರಬೇಕು. ಮೈಂಡ್ ರಿಲ್ಯಾಕ್ಸ್ ಆಗಿರಬೇಕು ಅಂತಂದು ಏನು ಹೇಳ್ತೀವಿ, ಮೆಡಿಟೇಷನ್ ರೆಗ್ಯುಲರಾಗಿ ಕನ್ಸಿಸ್ಟೆಂಟಾಗಿ ಮೆಡಿಟೇಷನ್ ಮಾಡೋದು. ಹೇಳಿದಾಗ ಒಂದು 4 ದಿವಸ ಮಾಡೋದು, ಮತ್ತೆ ಬಿಡೋದು, ಅದು ಯಾವುದೇ ರೀತಿ ಯೂಸ್ ಆಗೋಲ್ಲ. ಅದೇ ಪಾರ್ಟ್ ಆಫ್ your life ಮಾಡ್ಕೋಬೇಕು. ರೆಗ್ಯುಲರ್ಗೆ ಪ್ರತಿದಿನ ಒಂದು 15-20 ನಿಮಿಷ ಅಥವಾ ಅರ್ಧ ಗಂಟೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಕಂಪಲ್ಸರಿ ಮೆಡಿಟೇಷನ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಿ.
ಎಕ್ಸಸೈಸು, ಸೂರ್ಯ ನಮಸ್ಕಾರ, ಪ್ರಾಣಾಯಾಮ ಇಂಥ ಎಕ್ಸಸೈಸನ್ನು ಮಾಡ್ತಕ್ಕಂಥದ್ದು, ರೆಗ್ಯುಲರಾಗಿ ಒಂದು ವಾಕ್, ಒಳ್ಳೆ ವಾಕ್ ಬೆಳಗ್ಗೆ ಅಥವಾ ಸಂಜೆ ಯಾವಾಗ ಟೈಮ್ ಸಿಕ್ಕಾಗ ಕೂಲಾಗಿರ್ತಕ್ಕಂಥ ಜಾಗದಲ್ಲಿ, ಶಬ್ದ ಜಾಸ್ತಿ ಇಲ್ಲದೆ ಇರ್ತಕ್ಕಂಥ, ಗಲಾಟೆ ಇಲ್ಲದೆ ಇರ್ತಕ್ಕಂಥ ಜಾಗದಲ್ಲಿ ಸ್ವಲ್ಪ ವಾಕ್ ಹೋಗ್ತಕ್ಕಂಥದ್ದು ಒಳ್ಳೆಯದು. ಅದ್ರ ಜೊತೆಗೆ ಆಹಾರದಲ್ಲಿ ಅಂತ ಬರೋದಾದರೆ ಈ ಕಾಫಿ, ಅತಿಯಾದ ಕಾಫಿ ಸೇವನೆಯೂ ಕೂಡ ಒಂದು ಫೈಬ್ರಾಯ್ಡಿಗೆ ಕಾರಣ ಆಗ್ಬೋದು. ಹಾಗೆ ಕಾಫಿ ಮತ್ತು ಟೀಯನ್ನು ಆದಷ್ಟು ಕಂಟ್ರೋಲ್ ಮಾಡಿ. ಫೈಬ್ರಾಯ್ಡ್ ಸಮಸ್ಯೆ ಇತ್ತು ಅಂತಂದರೆ ಸ್ವಲ್ಪ ದಿವಸ ಕಾಫಿ ಟೀಯನ್ನು ನಿಲ್ಲಿಸೋದೇ ಒಳ್ಳೆಯದು. ನೆಕ್ಸ್ಟು ವೆಯ್ಟ್ ಜಾಸ್ತಿ ಇದ್ದರೆ ಈ ಫೈಬ್ರಾಯ್ಡ್ ಸಮಸ್ಯೆ ಬರುತ್ತೆ ಅಂದರೆ, ಹಾಗಾಗಿ ವೆಯ್ಟನ್ನು ಕಡಿಮೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ವೆಯ್ಟ್ ರೆಡ್ಯೂಸ್ ಮಾಡಿದ್ರೆ ಆಲ್ಮೋಸ್ಟ್ 90% ಈ ಒಂದು ಫೈಬ್ರಾಯ್ಡ್ ಅನ್ನತಕ್ಕಂಥದ್ದು ಕರಿಗೋಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಇನ್ನು ವಿಟಮಿನ್ ಕೊರತೆ, ವಿಟಮಿನ್ ಡಿ ಕೊರತೆ ಅಂತಂದರೆ, ವಿಟಮಿನ್ ಡಿ ಅಂತಕ್ಕಂಥದ್ದು ನಮಗೆ ಬಿಸಿಲಿನಲ್ಲಿ ಸಿಗ್ತತೆ. ಪ್ರತಿದಿನ ಒಂದು 15-20 ನಿಮಿಷ ಬಿಸಿಲಿಗೆ ಎಕ್ಸ್ಪೋಸ್ ಆದರೆ ಸಾಕು, ಅದರ ಕೊರತೆನೂ ಸರಿದೂಗಿಸ್ಬೋದು. ಅದ್ರ ಜೊತೆಗೆ ವಿಟಮಿನ್ ಎ ಕೊರತೆ ಅಂತಂದರೆ, ಆ ವಿಟಮಿನ್ ಎ ನಮಗೆ ಅಗೇನ್ ಹಣ್ಣು ಮತ್ತು ತರಕಾರಿಗಳಲ್ಲಿ ಸಿಗುತ್ತೆ. ಅತಿ ಹೆಚ್ಚಾಗಿ ಹಣ್ಣು ತರಕಾರಿನ ಸಿಗೋದು. ಹಾಗೆ ಪ್ರತಿದಿನ ಒಂದು 15-20 ನಿಮಿಷ ನಾವು ಬಿಸಿಲಿಗೆ ಹೋಗೋದ್ರಿಂದನೂ ಕೂಡ ಹಾರ್ಮೋನ್ಸನ್ನು ಬ್ಯಾಲೆನ್ಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಕೆಲವೊಂದು ಮಿನರಲ್ಸ್ ಕೊರತೆಯಿಂದ ಆಗುತ್ತೆ. ಏನು ಕ್ಯಾಲ್ಶಿಯಂ ಕೊರತೆಯಿಂದ, ಮೆಗ್ನೀಷಿಯಂ ಕೊರತೆಯಿಂದ, ಫಾಸ್ಫರಸ್ ಕೊರತೆಯಿಂದ. ಇದು ಯಾವುದ್ಯಾವುದರಲ್ಲಿ ಸಿಗುತ್ತೆ ಅಂತ ಹುಡುಕ್ಲಿಕ್ಕೆ ಹೋಗಬೇಡಿ. ಅದ್ರ ಬದಲಾಗಿ ಎಲ್ಲ ರೀತಿಯ ತರಕಾರಿಗಳನ್ನು, ಸೊಪ್ಪನ್ನು, ಅತಿ ಹೆಚ್ಚಾಗಿ ಸೊಪ್ಪು ಮತ್ತು ತರಕಾರಿಗಳನ್ನು ಉಪಯೋಗಿಸ್ತಾ ಬಂದಾಗ, ಎಲ್ಲ ರೀತಿಯ ಸೊಪ್ಪನ್ನು ಯೂಸ್ ಮಾಡ್ತಾ ಇದ್ದರೆ ರೆಗ್ಯುಲರ್ಗೆ ಇವೆಲ್ಲ ಮಿನರಲ್ಸ್ ಸಿಗುತ್ತೆ ಹಾಗೂ ನಿಮ್ಮ ಹಾರ್ಮೋನ್ಸ್ ಕೂಡ ಬ್ಯಾಲೆನ್ಸ್ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಕಾರಣ ಅಂದರೆ ಆಲ್ಕೋಹಾಲ್, ಮದ್ಯಪಾನ ಮಾಡ್ತಕ್ಕಂಥದ್ದು. ಈಗ ಈಗ ಅತಿ ಹೆಚ್ಚಾಗ್ತದೆ, ಹೆಣ್ಮಕ್ಳು ಕೂಡ ಸೊ ಮದ್ಯಪಾನ ಮಾಡ್ತಕ್ಕಂಥದ್ದು. ಅದನ್ನು ಅವಾಯ್ಡ್ ಮಾಡಿ. ಇನ್ ಕೇಸ್ ಫೈಬ್ರಾಯ್ಡ್ ಸಮಸ್ಯೆ ಇತ್ತು ನಿಮಗೆ ಅಂತಂದರೆ 100% ಈ ಒಂದು ಆಲ್ಕೋಹಾಲ್ ಸೇವನೆಯನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ಇನ್ನು ನಾನ್ ವೆಜ್ಜು ಒಂದು ಕಾರಣ ಆಗುತ್ತೆ. ಹಾಗಾಗಿ ಫೈಬ್ರಾಯ್ಡ್ ಸಮಸ್ಯೆ ಇದ್ದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಈ ನಾನ್ ವೆಜ್ ಸೇವನೆಯನ್ನು, ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಇವನ್ನ ಎಗ್ಗನ್ನು ಕೂಡ ತೊಗೊಳ್ತಕ್ಕಂಥದ್ದನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಫುಡ್ಡಲ್ಲಿ ಹೇಳಬೇಕು ಅಂತಂದರೆ ಫೈಬರ್ ಅವಶ್ಯಕತೆ ಜಾಸ್ತಿ ಇರುತ್ತೆ. ಫೈಬರ್ ಸಿಗ್ತಕ್ಕಂಥದ್ದು ನಮಗೆ ಹಣ್ಣು ಮತ್ತು ತರಕಾರಿಗಳಲ್ಲಿ ಯಥೇಚ್ಛವಾಗಿ ಸಿಗುತ್ತೆ, ಹಣ್ಣಲ್ಲಿ ಯಥೇಚ್ಛವಾಗಿ ಸಿಗುತ್ತೆ. ಹಾಗಾಗಿ ಅನ್ನ, ಮುದ್ದೆ, ಚಪಾತಿಯನ್ನು ಸ್ವಲ್ಪ ಪ್ರಮಾಣದಲ್ಲಿ ತಿಂದು ಹಣ್ಣು, ಸೊಪ್ಪು, ತರಕಾರಿನ ಅತಿ ಹೆಚ್ಚಾಗಿ ಉಪಯೋಗಿಸ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಇದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿಬಿಟ್ಟು ಬ್ಲೀಡಿಂಗ್ ಜಾಸ್ತಿ ಆಗಿರುತ್ತೆ, ಐರನ್ ಕೊರತೆ ಆಗಿರ್ತತೆ ಅಂತಕ್ಕಂಥವ್ರು, ಅನಿಮಿಯಾ ಆಗಿರ್ತಕ್ಕಂಥದ್ದು, ರಕ್ತಹೀನತೆ ಇರ್ತಕ್ಕಂಥವ್ರು ಈ ಐರನ್ ಸಪ್ಲಿಮೆಂಟ್ಸ್ ಟೆಂಪ್ರವರಿ ಸ್ವಲ್ಪ ಟ್ಯಾಬ್ಲೆಟನ್ನು ತೊಗೋಬೋದು. ಅದರ ಜೊತೆಗೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡಿ ಕೂಡ ಕರೆಕ್ಷನ್ ಮಾಡ್ಕೋಬೋದು. ಇನ್ನು ಏಜ್ ಆಗಿದೆ, 40 ವರ್ಷ ಹತ್ತತ್ರ 40-45 ವರ್ಷ ಆಗಿದೆ, ನಿಮ್ಮಲ್ಲಿ ಏನಾದರೂ ಕಾಣಿಸ್ಕೊಂಡಿದೆ ಈ ರೀತಿ ಗಂಟು ಅಂತಂದರೆ ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂದರೆ ಮೆನೋಪಾಸ್ ಆಗ್ತಿದ್ದಾಗೆ ಈ ಮುಟ್ಟು ನಿಂತ ನಂತರ ಎಷ್ಟೇ ಗಂಟಿದ್ರೂ ಕೂಡ ಇಮಿಡಿಯೇಟಾಗಿ ಕರಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಹಾರ್ಮೋನ್ ಸೆಕ್ರೇಷನ್ ಇರಲ್ಲ, ಅಂಥ ಟೈಮಲ್ಲಿ ಕರಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಮೆನೋಪಾಸ್ ಆದಮೇಲೆ ಆಲ್ಮೋಸ್ಟ್ ಶ್ರಿಂಕ್ ಆಗಿ ಕರಗೋಗ್ಬಿಡುತ್ತೆ. ಹಾಗಾಗಿ ಅಂಥವ್ರು, ಏಜ್ ಆಗಿರ್ತಕ್ಕಂಥವ್ರು ಇದ್ರ ಬಗ್ಗೆ ಅತಿ ಹೆಚ್ಚಾಗಿ ತಲೆ ಕೆಡಿಸ್ಕೋಬೇಡಿ. ಯಾರು ತಲೆ ಕೆಡಿಸ್ಕೋಬೇಕು? ಚಿಕ್ಕ ಚಿಕ್ಕ ವಯಸ್ಸಿದ್ದು, ಮಕ್ಕಳಾಗದೆ ಸಮಸ್ಯೆ ಅನುಭವಿಸ್ತಾ ಇರ್ತಕ್ಕಂಥವ್ರು ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡಿ ಇದನ್ನು ಕಂಟ್ರೋಲ್ ಮಾಡ್ಕೋಬೋದು. ಇನ್ನು ಯಾವುದೇ ಒಂದು ಟ್ಯಾಬ್ಲೆಟಿನ ಅವಶ್ಯಕತೆ ಇರಲ್ಲ, ಯಾವುದೇ ಒಂದು ಸರ್ಜರಿ ಅವಶ್ಯಕತೆಯೂ ಇಲ್ಲ. ಎಷ್ಟು 99% ಈ ಮೆಡಿಸಿನ್ಸ್ ಆಗಲಿ ಒಂದು ಸರ್ಜರಿ ಆಪ್ರೇಷನ್ ಮಾಡ್ತಕ್ಕಂಥ ಅವಶ್ಯಕತೆ ಬರಲ್ಲ. 1% ಏನಾದರೂ ತುಂಬ ತೊಂದರೆ ಕೊಡ್ತಾಯಿತ್ತು, ಅತಿ ದೊಡ್ಡದಾಗಿಬಿಟ್ಟು ಅದರಿಂದ ಪ್ರೆಷರಿಂದ ಬೇರೆ ಸಮಸ್ಯೆ ಆಗ್ತಾಯಿದೆ ನಿಮಗೆ, ಮಕ್ಕಳು ಒಳಭಾಗದಲ್ಲಿರ್ತ ಗರ್ಭಕೋಶದ ಒಳಭಾಗದಲ್ಲಿ ಗಂಟಾಗ್ಬಿಟ್ಟು ಮಕ್ಕಳಾಗ್ತಾ ಇಲ್ಲ ಅಂತ ಸಮಯದಲ್ಲಿ ನ್ಯಾಚುರಲ್ ಆಗಿ ನೀವು diet modification, life style modification ಮಾಡಿಕೊಂಡು ಕೂಡ ಕರಗ್ತಾ ಇಲ್ಲ ಅಂತ ಅಂದ ಸಮಯದಲ್ಲಿ ನೀವು ಒಂದು ಸರ್ಜರಿನ ಅಥವಾ ಮೆಡಿಸಿನನ್ನು ತೊಗೋಬೋದು. ಅದು 1% ಮಾತ್ರ. ಇನ್ನು 99% ಜನಕ್ಕೆ ಯಾವುದೇ ಒಂದು ಟ್ರೀಟ್ಮೆಂಟ್ನ ಒಂದು ಅವಶ್ಯಕತೆ ಇರೋದಿಲ್ಲ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.